ನೋಡಿ, Hassan ದಲ್ಲೂ ಇಂಥದ್ದೇ ಪ್ರಕರಣ ಬೆಳಕಿಗೆ ಬಂದಿದೆ. Hassan ದಲ್ಲೂ ಕೋರ್ಟ್ ಸಂಕೀರ್ಣಕ್ಕೆ ಇ-ಮೇಲ್ ಬಾಂಬ್ ಬೆದರಿಕೆ ಬಂದಿದೆ. Hassan ಕೋರ್ಟ್ ಸಂಕೀರ್ಣಕ್ಕೆ ಪೊಲೀಸ್ ವಿಶೇಷ ಭದ್ರತಾ ಪಡೆ ಭೇಟಿಯನ್ನ ಕೊಟ್ಟಿದ್ದು, ಶ್ವಾನದಳ ಬಾಂಬ್ ಸ್ಕ್ವಾಡ್ ತಂಡದಿಂದ ಸ್ಥಳ ಪರಿಶೀಲನೆಯನ್ನ ನಡೆಸಲಾಗ್ತಾ ಇದೆ. ಅಲ್ಲಿಯೂ ಕೂಡ ತಕ್ಷಣವೇ ಯಾವಾಗ ಇ-ಮೇಲ್ ನೋಡ್ಕೊಂಡು ಆ ತಕ್ಷಣವೇ ಕೋರ್ಟ್ನಿಂದ ಎಲ್ಲ ಸಿಬ್ಬಂದಿಗಳು ಕೂಡ ಹೊರಬಂದಿದ್ದಾರೆ. ಈ ಹಿಂದೆ Hassan ಡಿಸಿ ಕಚೇರಿ, ಆಲೂರು ತಹಶೀಲ್ದಾರ್ ಕಚೇರಿಗೂ ಕೂಡ ಬೆದರಿಕೆಯನ್ನ ಒಡ್ಡಲಾಗಿತ್ತು. ಈಗ ಕೋರ್ಟ್ ಕಚೇರಿ ಆವರಣಕ್ಕೂ ಬಾಂಬ್ ಬೆದರಿಕೆ ಬಂದಿದೆ. ಒಂದು ಸ್ವಲ್ಪ ದಿನಗಳ ಹಿಂದೆ ನಾವು ಗಮನಿಸೋದಾದ್ರೆ ಶಾಲಾ ಕಾಲೇಜುಗಳಿಗೆ ಈ ರೀತಿ ಮಾಡ್ತಾ ಇದ್ರು. ಶಾಲೆಯಲ್ಲಿ ಮಾಡಿದಾಗ ನಿಜಕ್ಕೂ ಪೋಷಕರು ಶಿಕ್ಷಕರು ಆತಂಕಗೊಂಡು ಮಕ್ಕಳನ್ನೆಲ್ಲ ಮನೆಗೆ ಕಳಿಸ್ಬಿಟ್ಟಿದ್ರು. ಅದಾದ್ಮೇಲೆ ಇಂಥ ಪ್ರಕರಣಗಳು ಪದೇ ಪದೇ ಬರ್ತಾ ಇದೆ. ಯಾರ ಕಿಡಿಗೇಡಿಗಳು ಯಾವ ಒಂದು ಉದ್ದೇಶವನ್ನ ಇಟ್ಕೊಂಡು ಈ ರೀತಿ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಸದ್ಯಕ್ಕೆ Hassan, ಧಾರವಾಡ, ಬಾಗಲಕೋಟೆ, ಮೈಸೂರು ಒಂದೇ ದಿನ ಈ ಎಲ್ಲಾ ಕೋರ್ಟ್ಗಳಿಗೂ ಕೂಡ ಈ ರೀತಿಯಾದಂಥ ಮೇಲನ್ನ ಕಳಿಸಿದ್ದು, ಬಾಂಬ್ ನಿಷ್ಕ್ರಿಯ ದಳ ಆಗಿರ್ಬೋದು, ಇಲ್ಲಿ ಎಂಟ್ರಿ ಕೊಟ್ಟಿದ್ದು ಪೊಲೀಸರು ಎಚ್ಚೆತ್ಕೊಂಡು ಎಲ್ಲವನ್ನ ಸೂಕ್ತವಾಗಿ ಪರಿಶೀಲನೆ ಮಾಡುವಂತಹ ನಿಟ್ಟಿನಲ್ಲಿ ತೊಡಗಿದ್ದಾರೆ.
ಒಂದು ನಿಮಿಷ ಇರೋಣ ಅಲ್ಲೇ.